ಇರ್ತಕ್ಕಂಥ, ಅಧಿಕಾರದಲ್ಲಿರ್ತಕ್ಕಂಥ, ರಾಜಕೀಯದಲ್ಲಿ ತುಂಬಾ ಸಕ್ರಿಯವಾಗಿರ್ತಕ್ಕಂಥ ಎಲ್ಲ ನಾಯಕರು ಸೆಕ್ಯುಲರಿಸಂ ಬಗ್ಗೆ ಮಾತಾಡದಿರೋರೇ ಇಲ್ಲ. ಆದ್ರೆ ಯಾರು ಕೂಡ ಸೆಕ್ಯುಲರಿಸಂನ ನಿಜವಾದ ಅರ್ಥದಲ್ಲಿ ಅದನ್ನು ಪಾಲಿಸ್ತಕ್ಕಂಥ.
ಭಾರತ ಹಾಗೂ ಬಾಂಗ್ಲಾದೇಶದಲ್ಲಿ ಹೆಚ್ಚುತ್ತಿರುವ ಕೋಮುವಾದವನ್ನು ವಿರೋಧಿಸಿ, ಜನರಲ್ಲಿ ಸಾಮರಸ್ಯ ಉಳಿಸಿ, ಜನೈಕ್ಯತೆ ಬೆಳೆಸಿ, ಕೋಮುವಾದಿ ಶಕ್ತಿಗಳ ಘೋರತಂತ್ರದ ವಿರುದ್ಧ ಪ್ರತಿರೋಧ ದಿನವಾಗಿ ಧಾರವಾಡದಲ್ಲಿ Centre for Protection of Democratic Rights and Secularism ಆಚರಿಸಲು ಕರೆ ನೀಡಿದ ಹಿನ್ನೆಲೆ ಧಾರವಾಡದ ಕಚೇರಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರು ಮಾತನಾಡಿ, ಭಾರತವಾಗಲಿ ಬಾಂಗ್ಲಾದೇಶದಲ್ಲಾಗಲಿ ಇರುವ ಬಹುಪಾಲು ಜನಸಾಮಾನ್ಯರು ಇಂದಿಗೂ ಶಾಂತಿ ಪ್ರಿಯರೇ, ಸಹಬಾಳ್ವೆಯನ್ನು ನಡೆಸುತ್ತಿರುವವರೇ. ಕೆಲವು ಮತಾಂಧ ಶಕ್ತಿಗಳು ಆಳುವವರ ಕುಮ್ಮಕ್ಕಿನಿಂದ ಜನರಲ್ಲಿ ದ್ವೇಷ ಭಾವನೆಗಳನ್ನು ಬಿತ್ತುತ್ತಾ ಕೋಮು ದಳ್ಳೂರಿಗಳನ್ನು ಹುಟ್ಟುಹಾಕುತ್ತಿದ್ದಾರೆ. ಆದ್ದರಿಂದ ಕೋಮುವಾದದ ವಿರುದ್ಧ ಜನಸಾಮಾನ್ಯರು, ಯುವಕರು ತುರ್ತಾಗಿ ದನಿ ಎತ್ತಬೇಕಿದೆ ಎಂದರು. ಸಾಹಿತಿಗಳಾದ ಡಾಕ್ಟರ್ ಬಾಳಣ್ಣ ಸೀಗಿಹಳ್ಳಿ ಮಾತನಾಡಿ, ದೇಶದ ಜನರ ಮುಗ್ಧತೆಯನ್ನು ಕೂದಲು ಸೀಳಿದಂತೆ ಸೀಳಲಾಗುತ್ತಿದೆ. ವೈದಿಕಶಾಹಿ ಎನ್ನುವುದು ಬ್ರಾಹ್ಮಣರಿಗಷ್ಟೇ ಸಂಬಂಧಪಟ್ಟಿದ್ದಲ್ಲ. ಎಲ್ಲ ಧರ್ಮ ಜಾತಿಯಲ್ಲೂ ವೈದಿಕತೆ ಎದ್ದು ಕಾಣುತ್ತಿದೆ. ಆದರೆ ನಾವೆಲ್ಲ ಬಹಳ ಸಾಚಾ ಎನ್ನುವಂತೆ ಪೋಸು ಕೊಡುತ್ತಿದ್ದೇವೆ. ಈ ದೇಶದಲ್ಲಿ ಧರ್ಮಗಳಿಗೆ ಹರಿದಷ್ಟು ರಕ್ತ ಬೇರೆ ಯಾವುದಕ್ಕೂ ಹರಿದಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ಹಿರಿಯ ಕಲಾವಿದರಾದ ಬಿ ಮಾರುತಿ ಮಾತನಾಡಿ, ದೇಶದ ಧಾರ್ಮಿಕ ಮೂಲಭೂತವಾದಿ ಸಂಘಟನೆಗಳು ವ್ಯವಸ್ಥಿತವಾಗಿ ಜಾತಿ ವ್ಯವಸ್ಥೆಯನ್ನು, ವರ್ಣ ವ್ಯವಸ್ಥೆಯನ್ನು ಜೀವಂತವಾಗಿಡಲು ಅದರ ವಿರುದ್ಧ ಹೋರಾಡಿದ ನಾಯಕರುಗಳನ್ನು ಕೂಡ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳುತ್ತಿದ್ದಾರೆ. ದೇಶದಲ್ಲಿ ಪ್ರಜಾತಾಂತ್ರಿಕ ಮೌಲ್ಯಗಳಲ್ಲಿ ಬಿತ್ತಲು ಈ ಜಾತಿ ಪದ್ಧತಿ, ಕೋಮುವಾದದ ವಿರುದ್ಧದ ವ್ಯಕ್ತಿಗತವಾಗಿ ಹೋರಾಟ ನಡೆಸಿದರೆ ಸಾಲದು. ಸಂಘಟಿತರಾಗಿ ಪರ್ಯಾಯ ಸಾಂಸ್ಕೃತಿಕ ಆಂದೋಲನವನ್ನು ಪ್ರಬಲವಾಗಿ ಬೆಳೆಸಬೇಕು ಎಂದು ಕರೆ ನೀಡಿದರು. ಸಾಹಿತಿಗಳಾದ ಹೇಮಾ ಪಟ್ಟಣಶೆಟ್ಟಿಯವರು ಮಾತನಾಡಿ, ಹಿಂದಿನಿಂದಲೂ ಆಳುವ ವರ್ಗ ಜನರ ನೈಜ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಾಗದೆ ಜನರ ದಿಕ್ಕನ್ನು ತಪ್ಪಿಸಲು ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಾ ಬಂದಿವೆ. ಜನಸಾಮಾನ್ಯರ ಶೋಷಣೆಯನ್ನು ಮುಂದುವರೆಸಲು ಜನರನ್ನು ಅಜ್ಞಾನದಲ್ಲಿಡಲು ಬಯಸುತ್ತಾರೆ.
ಅಂತ ಒಪ್ಪಿದೆ. ಮತ್ತೊಬ್ರು ಹೇಳಿದ್ರು ಕ್ಯಾವಿದಾರಿಗಳು ಇತ್ತಿತ್ತು ಹೆಚ್ಚಾಗ್ತಾರಂತ, ಅವರು ನಮ್ಮ ಆಳವರೇ. ಯಾಕಂದ್ರೆ ಮನುಷ್ಯನ ಬದುಕನ್ನ ಮೂರು ರೀತಿಯ ಭಾರತದಲ್ಲಂತೂ ಈಗ ನನಗೆ ಅನ್ಸೋದು ಇವತ್ತಿನ ವರ್ತಮಾನ ಕಾಲದಲ್ಲಿ ಮೂರು ಶಕ್ತಿಗಳು ನಮ್ಮನ್ನು ಆಳ್ತಾವೆ. ಒಂದು ರಾಜಕೀಯ, ಮತ್ತೊಂದು ಧರ್ಮ, ಮತ್ತೊಂದು ಉದ್ಯಮ. ಉದ್ಯಮ ಪರೋಕ್ಷವಾಗಿರ್ತದೆ, ಉದ್ಯಮನೇ ರಾಜಕಾರಣಕ್ಕೆ ಬೆಂಬಲ ಕೊಡ್ತದೆ, ಉದ್ಯಮನೇ ನಮ್ಮ ಗುರುಗಳಿಗೆ ಇವ್ರು ಕೊಡ್ತಾರೆ. ಹೀಗಾಗಿ ಈ ಮೂರು ಶಕ್ತಿಗಳೇನವಲ್ಲ, ಈ ಮೂರು ಶಕ್ತಿಗಳು ನಮ್ಮ ಎದುರಿಗಿರುವಂಥವು. ಆದ್ರೆ ಇವ್ಯಾವು ನಮ್ಮ ಎದುರಿಗಿಲ್ಲ. ನಮ್ಮ ಎದುರಿಗೆ ನಾವು ನೀವು ಅಷ್ಟದೇವ್ರಿ. ನಾವ ನೀವ ಜಗಳ ಮಾಡ್ಬೇಕೀಗ. ಗಡ್ಡ ಕಂಡ್ಕೊಳ್ಳೋ ಜಗಳ ಮಾಡ್ಬೇಕು, ಈ ಹಿಜಾಬ್ ಕಂಡ್ಕೊಳ್ಳೋ ಜಗಳ ಮಾಡ್ಬೇಕು ನಾವು. ಬೇರೆ ಏನೋ ಇಲ್ಲ ಇಲ್ಲ, ದೊಡ್ಡ ಕುಂಕುಮ ಕಂಡ್ಕೊಂಡು ಜಗಳ ಮಾಡ್ಬೇಕು. ಈ ದೊಡ್ಡ ಕುಂಕುಮ ಕಂಡ್ರೆ ಜಗಳ ಮಾಡ್ಬೇಕು, ಜಗಳ ಮಾಡ್ಬೇಕು. ಇದನ್ನ ನಾವು ಕಲ್ತು ಬಿಟ್ಟೇವಿ. ಯಾಕಂದ್ರೆ ಇಲ್ಲಿ ತ್ರಿಶೂಲ ಚುಚ್ಚಬೇಕು. ಹಿಂಗ ನಾವು ಇದನ್ನಿಷ್ಟ ನಾವು ಆಯುಧಗಳನ್ನ ಇಟ್ಕೊಂಡ್ಬಿಟ್ಟೇವಿ. ಇದು ಯಾಕೆ ಹಿಂಗೆ ನಡೆದದ? ಮೊದ್ಲು ಯಾರು ಕೋಮುವಾದ ನಿರ್ಮಾಣ ಹುಟ್ಟಿಸ್ತಾ ಇದಾರಲ್ಲ, ತನ್ನ ದೌರ್ಬಲ್ಯಗಳನ್ನ, ತನ್ನ ಕ್ಷತಿಗಳನ್ನ, ತಾನು ಆಳ್ತಾ ಇರುವಂತಹ ರೀತಿ ಸರಿ ಅಲ್ಲ ಅನ್ನೋದು ಗೊತ್ತಿದ್ದರಿಂದ ಅವುಗಳನ್ನ ನಾವು ಬಳಸ್ಕೊತಾನೆ. ಅವನು ಹತಾರವಾಗಿ ಬಳಸ್ಕೊತಾನ. ಬಳಸ್ಕೊಳ್ಳೋ ಬೇರೆ ಇರ್ತಾನ, ಇಲ್ಲೇ ಧಿಕ್ಕಾರ ಧಿಕ್ಕಾರ ಅಂತ ಕುಕ್ಕೊಂಡು ಹೋಗ್ತಿರ್ತಾನಲ್ಲ, ಇವನು ಬೇರೆ ಇರ್ತಾನ. ಅಂದ್ರೆ ಇವರೆಲ್ಲರೂ ಯಾರು ಕೋಮುವಾದಿಗಳನ್ನ ನಾವು ಕೈ ಮಾಡಿ ಹೇಳ್ತಾರಲ್ಲ, ಅವರೆಲ್ಲರೂ ಬಳಕೆಯಾಗುವಂತ ಆಟಿಕೆಗಳು. ಈ ಆಟಿಕೆಗಳನ್ನು ಯಾರು ಬಳಸ್ತಿರ್ತಾರಲ್ಲ.
ಧಾರವಾಡ ಜನಜಾಗೃತಿ ಅಭಿಯಾನದ ಸಲಹೆಗಾರರಾದ ರಾಮಾಂಜನಪ್ಪ ಆಲ್ದಳ್ಳಿಯವರು ಮಾತನಾಡಿ, ಭಾರತದಲ್ಲಿ 1992ರ ಡಿಸೆಂಬರ್ 6ರಂದು ಸುಪ್ರೀಂ ಕೋರ್ಟ್ನಲ್ಲಿ ಮೊಕದ್ದಮೆ ನಡೆಯುತ್ತಿದ್ದ ವಿವಾದಿತ ಮಸೀದಿಯ ಕಟ್ಟಡವನ್ನು ಕೆಡವಿ ಇಡೀ ದೇಶದಲ್ಲಿ ಕೋಮುವಾದವನ್ನು ಹರಡುವ ಪಿತೂರಿಯನ್ನು ಬಿಜೆಪಿ ಸಂಘ ಪರಿವಾರ ಮಾಡಿತು. ಈ
ಇರ್ತಕ್ಕಂಥ, ಅಧಿಕಾರದಲ್ಲಿರ್ತಕ್ಕಂಥ, ರಾಜಕೀಯದಲ್ಲಿ ತುಂಬಾ ಸಕ್ರಿಯವಾಗಿರ್ತಕ್ಕಂಥ ಎಲ್ಲ ನಾಯಕರು ಸೆಕ್ಯುಲರಿಸಂ ಬಗ್ಗೆ ಮಾತಾಡದಿರೋರೇ ಇಲ್ಲ. ಆದರೆ ಯಾರೂ ಕೂಡ ಸೆಕ್ಯುಲರಿಸಂನ ನಿಜವಾದ ಅರ್ಥದಲ್ಲಿ ಅದನ್ನು ಪಾಲಿಸ್ತಕ್ಕಂಥವ್ರು ಇಲ್ಲ. ಆದರೆ ಸೆಕ್ಯುಲರಿಸಂ ಅಂದ್ರೆ ಏನು, ಅದನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥ ವಿಧ ಯಾವುದು, ಬಹುಶಃ ಅದನ್ನು ನಾವು ಸ್ವಲ್ಪ ಇಲ್ಲಿ ತುಲನೆ ಮಾಡಿ ನೋಡಬೇಕು ಅಂತ ಅನಿಸ್ತದೆ. ಸೇ ಉದಾಹರಣೆ,
ಸಿಪಿಡಿಆರ್ಎಸ್ನ ಜಿಲ್ಲಾ ಸಂಚಾಲಕರಾದ ಅಕ್ಷಯ್ ಊರ್ಮುಂದಿನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ವಿವಿಧ ಬಡಾವಣೆಗಳ ನಾಗರಿಕರು, ಮಹಿಳೆಯರು, ವಿದ್ಯಾರ್ಥಿ, ಯುವಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.